ಕುಂಜತ್ತೂರು ಹೈಯರ್ ಸೆಕೆಂಡರಿ ಶಾಲೆಯಲ್ಲಿ ಭಾನುವಾರದಂದು ಬೆಳಗ್ಗೆ 1994-95ನೇ ಶೈಕ್ಷಣಿಕ ವರ್ಷದ ಪೂರ್ವ ವಿದ್ಯಾರ್ಥಿಗಳು 30 ವರ್ಷಗಳ ಬಳಿಕ ಕಲಿತ ಶಾಲೆಯಲ್ಲಿ ಕಳೆದು ಹೋದ ನೆನಪುಗಳನ್ನು ಮೆಲುಕು ಹಾಕಲು ಮತ್ತೆ ಸೇರಿ ಅದ್ದೂರಿಯ ಪೂರ್ವ ವಿದ್ಯಾರ್ಥಿ ಸಂಗಮಕ್ಕೆ ಸಾಕ್ಷಿಯಾದರು. ಈ ಸ್ನೇಹ ಸಂಗಮ ಶಾಲೆಯ ಆವರಣದಲ್ಲಿ ಆಕರ್ಷಕವಾಗಿ ನಡೆಯಿತು. ಸ್ನೇಹ ಸಂಗಮ ವಂದೇ ಮಾತರಂ ಗೀತೆಯೊಂದಿಗೆ ಆರಂಭಿಸಲಾಗಿತ್ತು. ಜೊತೆಗೆ ಶಾಲೆಯಲ್ಲಿ 30 ವರ್ಷಕ್ಕೆ ಮೊದಲು ನಡೆಸಿದ ಶಾಲಾ ಅಸೆಂಬ್ಲಿ, ಪ್ರತಿಜ್ಞೆ ನಡೆಸಿ ತರಗತಿ ನಾಯಕ ಮುಖ್ಯೋಪಾಧ್ಯಾಯರಿಂದ ವಂದನೆ ಸ್ವೀಕರಿಸಿದ ಬಳಿಕ ವಾದ್ಯ ಮೇಳಗಳೊಂದಿಗೆ ಅಂದಿನ ಅಧ್ಯಾಪಕರುಗಳು ಹಾಗೂ ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಿದರು. ಬಳಿಕ ಅಗಲಿದ ವಿದ್ಯಾರ್ಥಿಗಳಿಗೆ ಹಾಗೂ ಅಧ್ಯಾಪಕರುಗಳಿಗೆ ಒಂದು ನಿಮಿಷದ ಮೌನ ಪ್ರಾರ್ಥನೆ ಸಲ್ಲಿಸಲಾಯಿತು. ಬಳಿಕ ಈಗಿನ ಶಾಲಾ ಮುಖ್ಯೋಪಾಧ್ಯಾಯ ಬಾಲಕೃಷ್ಣ ಜಿಯವರು ಪಾರಿವಾಳವನ್ನು ಸ್ವತಂತ್ರಗೊಳಿಸುವ ಮೂಲಕ ಹಳೆ ವಿದ್ಯಾರ್ಥಿ ಸಂಗಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, 30 ವರ್ಷಗಳ ಬಳಿಕ ನೀವು ಈ ಶಾಲೆಯಲ್ಲಿ ಒಂದು ಸ್ನೇಹ ಸಂಗಮವನ್ನು ನಡೆಸುತ್ತಿದ್ದೀರಿ, ಬಹಳ ಸಂತೋಷ. ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ನೀವು ಕೊಡುತ್ತಾ ಇದ್ದೀರಿ. ಯಾಕೆಂದರೆ ಕಲಿತ ಶಾಲೆಯನ್ನು ಮರೆಯದೆ ಶಾಲೆಗೆ ಬೇಕಾಗಿ ಏನಾದರೊಂದು ಉತ್ತಮ ಸೇವೆಯನ್ನು ನೀಡಲು ಮುಂದೆ ಬಂದ ನಿಮ್ಮನ್ನು ಅಭಿನಂದಿಸುತ್ತಿದ್ದೇನೆ ಎಂದು ಹೇಳಿ ಶುಭವನ್ನು ಹಾರೈಸಿದರು.
ಸುಂದರ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಹಿರಿಯ ಅಧ್ಯಾಪಿಕೆಯರೇ, ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರೇ, ಹಾಗೆ ನಮ್ಮ ಸಹೋದ್ಯೋಗಿ ಅನಿತಾ ಟೀಚರ್, 1994-95ನೇ ಸಾಲಿನ ಎಲ್ಲ SSLC ಬ್ಯಾಚಿನ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. 30 ವರ್ಷಗಳ ನಂತರ ಒಂದು ರೀಯೂನಿಯನ್ ಅಥವಾ ಒಂದು ಗೆಟ್ ಟುಗೆದರನ್ನು ನೀವಿಲ್ಲಿ ನಡೆಸ್ತಾ ಇದ್ದೀರಿ. ಬಹಳ ಸಂತೋಷ. ಸಮಾಜಕ್ಕೆ ಬಹಳ ಒಳ್ಳೆಯ ಸಂದೇಶವನ್ನು ಈ ಮೂಲಕ ನೀವು ಕೊಡ್ತಾ ಇದ್ದೀರಿ. ಯಾಕೆಂತ ಹೇಳಿದರೆ, ಕಲಿತ ಶಾಲೆಯನ್ನು ಮರೆಯದೆ ಶಾಲೆಗೆ ಬೇಕಾಗಿ ಏನಾದರೂ ಒಂದು ಉತ್ತಮ ಕೆಲಸವನ್ನು ಮಾಡಬೇಕು. ಅದೇ ರೀತಿಯಲ್ಲಿ ನಿಮ್ಮ ಸಹಪಾಠಿಗಳೊಂದಿಗೆ ಸಂಪರ್ಕವನ್ನು ಬೆಳೆಸಬೇಕು. ಅಷ್ಟು ಮಾತ್ರ ಅಲ್ಲ, ಕಲಿಸಿದಂತಹ ಗುರು ಹಿರಿಯರನ್ನು, ಗುರುಗಳನ್ನು ಗೌರವಿಸುವಂಥದ್ದು. ಇದೆಲ್ಲವೂ ಕೂಡ ಸಮಾಜಕ್ಕೂ ಈಗ ನಮ್ಮ ಶಾಲೆಯಲ್ಲಿ ಕಲಿಯುವಂತಹ ಮಕ್ಕಳಿಗೂ ಅವರ ರಕ್ಷಕರಿಗೂ ಒಳ್ಳೆಯ ಸಂದೇಶವನ್ನು ಕೊಡ್ತದೆ ಅಂತ ಹೇಳುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಈ ಸ್ನೇಹ ಸಂಗಮದಲ್ಲಿ ವಿದ್ಯಾರ್ಥಿಗಳ ಜೊತೆಗೆ ಶಾಲೆಯ ಮಾಜಿ ಶಿಕ್ಷಕರನ್ನು ಕೂಡ ಆಹ್ವಾನಿಸಲಾಗಿತ್ತು. ಅವರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿದ ಅನುಭವಗಳನ್ನು ಹಂಚಿಕೊಳ್ಳುವುದರ ಜೊತೆಗೆ ಅಂದು ಒಂದೊಂದು ಅಧ್ಯಾಪಕರುಗಳಿಗೂ ವಿದ್ಯಾರ್ಥಿಗಳು ಉಪನಾಮಗಳನ್ನು ಇಟ್ಟಿದ್ದನ್ನು ವ್ಯಂಗ್ಯವಾಗಿ ವರ್ಣಿಸಿದ್ದು ಸೇರಿದವರನ್ನು ನಗೆಯಲ್ಲಿ ತೇಲಾಡಿಸಿತು. ಹಳೆಯ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ಸಾಧಿಸಿದ ಸಾಧನೆಗಳನ್ನು ಕೂಡ ವಿವರಿಸಿ ಸ್ನೇಹ ಸಂಗಮ ನೆನಪುಗಳ ಪುನರ್ಜನ್ಮವಲ್ಲದೆ ಪ್ರಸ್ತುತ ಪೀಳಿಗೆ ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ಶಕ್ತಿ ನೀಡಿದಂತಾಯಿತು. ಈ ಸಂದರ್ಭ ವೇದಿಕೆಯಲ್ಲಿ ಆಯಿಷಾ ಬಿಂತ್ ರಹಮಾನ್ ಸ್ನೇಹ ಸಮ್ಮಿಲನಕ್ಕಾಗಿ ರಚಿಸಿದ 94-95 ವಿದ್ಯಾರ್ಥಿಗಳ ವಾಟ್ಸಪ್ ಗ್ರೂಪ್ ಹಾಗೂ ಅವಲೋಕನ ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಲಾಯಿತು. ಬಳಿಕ ಸ್ವಾಗತ ಭಾಷಣವನ್ನು ಮಾಡಿದ ಶಾಲಾ ಹಳೆ ವಿದ್ಯಾರ್ಥಿ ಹಾಗೂ ಸ್ನೇಹ ಸಂಗಮದ ಕಾರ್ಯದರ್ಶಿ ಅಶ್ರಫ್ ಕುಂಜತ್ತೂರ್ರವರು ಮಾತನಾಡಿ, ಅಂದು ನಾವು ವಿದ್ಯಾರ್ಥಿಯಾಗಿರುವಾಗ ಎಳೆಯ ಪ್ರಾಯವಾಗಿತ್ತು. ಅಂದು ನಮಗೆ ಕಲಿಸಿದ ಅಧ್ಯಾಪಕರುಗಳ ಮುಂದೆ ಮಾತನಾಡಲು ಮಾತೇ ಬರುತ್ತಿಲ್ಲ. ಅಂತೂ ನಮ್ಮ ಕರೆಗೆ ಓಗೊಟ್ಟು ಇಂದು ಈ ಸ್ನೇಹ ಸಮ್ಮಿಲನಕ್ಕೆ ಎಲ್ಲ ಅಧ್ಯಾಪಕರುಗಳು ಬಂದಿರುವುದು ತುಂಬ ಸಂತೋಷ ತಂದಿದೆ ಎಂದು ಹೇಳಿ ಆಗಮಿಸಿದ ಎಲ್ಲರನ್ನೂ ಕೂಡ ಸ್ವಾಗತಿಸಿದರು.
ಆ ಸಣ್ಣ ಎಳೆ ಪ್ರಾಯದಲ್ಲಿ ನಾವು ಮಾಡಿದ ಕಲಿಯುವಾಗ ಹಲವು ತುಂಟಾಟಿಕೆಗಳನ್ನು ನಾವು ಮಾಡಿ ನಮ್ಮ ಆ ಶಾಲಾ ಜೀವನವನ್ನು ನೆನಪಿಸುವಾಗ ಇನ್ನು ನಮಗೆ ಆ ಒಂದು ಕಾಲ ಮರಳಿ ಬರಲಿಕ್ಕಿಲ್ಲ ಎಂಬ ಉತ್ತಮ ವಿಶ್ವಾಸದೊಂದಿಗೂ ಸಹ ನಾವು ಈಗ ಇಲ್ಲಿ ಸೇರಿದ್ದೇವೆ. ನಾವು ಈಗ ನನ್ನ ಸಹಪಾಠಿಗಳು ಈ 30 ವರ್ಷದಲ್ಲಿ ಹಲವು ಬದಲಾವಣೆಗಳು ಆಗಿರಬಹುದು. ಆದರೂ ಇವತ್ತು ನಾವು ಇಲ್ಲಿ ಸೇರಿರುವುದು ಆ 94-95 ಬ್ಯಾಚಿನ ಅದೇ ಸಹಪಾಠಿಗಳು, ಅದೇ ತುಂಟಾಟಿಕೆಯೊಂದಿಗೆ, ಅದೇ ನಮ್ಮ ಗುರುಗಳ ಬೆತ್ತದ ಬೈ ಹಾಗೂ ಹೆದರಿಕೆಯೊಂದಿಗೆ ನಾವು ಇಲ್ಲಿ ನಿಂತಿದ್ದೇವೆ. ನಾನು ಹಲವು ವೇದಿಕೆಯಲ್ಲಿ ಸಣ್ಣ ಸಣ್ಣ ಭಾಷಣಗಳನ್ನು ಮಾಡಿದರೂ ಸಹ ಈ ವೇದಿಕೆಯಲ್ಲಿ ನಾನು ಮಾಡುವಾಗ ನನ್ನ ಗುರುಗಳಾದ ಅವರ ಮುಂದೆ ನಾನು ಒಂದು ಮಾತು ಹೇಗೆ ಹೇಳುವುದೆಂದು ನಾನೀಗ ಸ್ಟೇಜಿಯ ಮೇಲಿದ್ದರೂ ನಮ್ಮ ಗುರುಗಳೆಲ್ಲ ನನ್ನ ಮುಂದೆ ನಿಂತಿದ್ದಾರೆ.
ಬಳಿಕ ಸ್ನೇಹ ಸಂಗಮದ ಅಧ್ಯಕ್ಷತೆಯನ್ನು ನಿರ್ವಹಿಸಿದ ಅಬ್ದುಲ್ ಜಬ್ಬಾರ್ ರವರು ಮಾತನಾಡಿ, 1994-95ನೇ ಸಾಲಿನ ಹಳೆ ವಿದ್ಯಾರ್ಥಿಗಳಾದ ನಾವು ಇಂದು ಬಹಳ ಅದ್ಧೂರಿಯಿಂದ ಸ್ನೇಹ ಸಂಗಮವನ್ನು ಆಯೋಜಿಸಿದ್ದೇವೆ. ಈ ಸಂಭ್ರಮ ನಾವು ನೆನೆಸಿದ್ದಕ್ಕಿಂತಲೂ ಮಿಗಿಲಾಗಿ ನೆರವೇರಿದೆ. ವಿದೇಶದಲ್ಲಿರುವ ಕೆಲವೊಂದು ಮಂದಿಯನ್ನು ಹೊರತುಪಡಿಸಿ ಬಾಕಿ ಉಳಿದ ಎಲ್ಲರೂ ಇಂದು ನಾವು ಜೊತೆಯಾಗಿದ್ದೇವೆ ಎಂದು ಹೇಳಿದರು.
94-95 SSLC ವಿದ್ಯಾರ್ಥಿಗಳಾದ ನಾವು ಇವತ್ತು ಸ್ನೇಹ ಸಂಗಮ ಎಂಬ ಒಂದು ಒಳ್ಳೆಯ ರಿಯೂನಿಯನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರ ಭಾಗವಾಗಿ ಇವತ್ತು ನಮ್ಮ ಸ್ನೇಹಿತರಾದ ಎಲ್ಲರೂ, ನಮ್ಮೊಟ್ಟಿಗೆ ಕಲಿತಂತಹ 94-90 ಬ್ಯಾಚಲ್ಲಿ ಕಲಿತಂತಹ ಎಲ್ಲ ವಿದ್ಯಾರ್ಥಿಗಳು, ಎಲ್ಲರೂ ಅಲ್ಲ ಇಲ್ಲದಿದ್ದರೂ ಕೆಲವೊಂದು ಜನರು ಬಾಕಿ ಇದ್ದಾರೆ, ಅವರು ವಿದೇಶದಲ್ಲಿದ್ದಾರೆ, ಬರಲಿಕ್ಕೆ ಆಗದೇ ಇರುವವರು ಕೆಲವು ಮಂದಿ ಇದ್ದಾರೆ. ಆದರೂ ಎಲ್ಲರೂ ಒಂದು 90% ಸ್ಟೂಡೆಂಟ್, ಅವತ್ತಿನ ಸ್ಟೂಡೆಂಟ್ ಎಲ್ಲ ಇವತ್ತು ಭಾಗವಹಿಸಿ ಒಳ್ಳೆಯ ಒಂದು ಸ್ನೇಹ ಸಂಗಮ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಭಾಗವಾಗಿ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ಗುರುಗಳನ್ನು ವಂದಿಸುವಂಥ ಕಾರ್ಯಕ್ರಮ, ಅದೇ ರೀತಿ ನಮ್ಮ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು, ಮಧ್ಯಾಹ್ನದ ಭೋಜನ, ಸಾಯಂಕಾಲದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ಒಂದು ಅದ್ಧೂರಿಯಾಗಿ 94-95 ಬ್ಯಾಚಿನ ಸ್ನೇಹ ಸಂಗಮ್ ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ.
ಬಳಿಕ ವೇದಿಕೆಯಲ್ಲಿ ನಡೆದ ಗುರುವಂದನೆ ಕಾರ್ಯಕ್ರಮದಲ್ಲಿ ಆಗಮಿಸಿದ ಎಲ್ಲ ಅಧ್ಯಾಪಕರುಗಳಿಗೆ ಶಾಲು ಹಾಕಿ, ಸ್ಮರಣಿಕೆ, ಫಲಪುಷ್ಪ ನೀಡಿ ಗೌರವಿಸಲಾಯಿತು. ಮಧ್ಯಾಹ್ನದ ಭೋಜನದ ನಂತರ ಸಹಪಾಠಿಗಳ ಹಳೆ ನೆನಪುಗಳನ್ನು ಮರುಕಳಿಸಲು ಕೆಲವು ಒಳಾಂಗಣ ಆಟಗಳನ್ನು ಆಯೋಜಿಸಲಾಯಿತು. ಶಾಲಾ ದಿನಗಳಲ್ಲಿ ನಡೆದ ಘಟನೆಗಳ ಕುರಿತಾದ ಚರ್ಚೆಗಳು, ಫೋಟೋ ಪ್ರದರ್ಶನ ಮತ್ತು ವಿಡಿಯೋ ಕ್ಲಿಪ್ಗಳು ಸಂಗಮವನ್ನು ಇನ್ನಷ್ಟು ಸಂತೋಷಕರವಾಗಿಸಿತ್ತು. ಈ ಸಂದರ್ಭ ಉಪ್ಪಿನಲ್ಲಿ ಹಾಕಿದ ಮಾವಿನಕಾಯಿ, ಅನಾನಸ್, ಬೆಂಡಿ ಮಿಠಾಯಿ, ಅಕ್ರೋಟ್ ಮೊದಲಾದವು ಕಂಡುಬಂತು. ಹಳೆಯ ಸ್ನೇಹಿತರೊಂದಿಗೆ ಸಮಯ ಕಳೆದ ನಂತರ ಸಂಗಮವು ಸಹಭೋಜನದೊಂದಿಗೆ ಕೊನೆಗೊಂಡಿತು. ಹಳೆ ವಿದ್ಯಾರ್ಥಿಗಳು ಈ ಸಂಗಮವನ್ನು ಒಳ್ಳೆಯ ನೆನಪಾಗಿ ಇಟ್ಟುಕೊಂಡರು. ವಿದ್ಯಾರ್ಥಿಗಳು ಈ ಸಂಭ್ರಮದಲ್ಲಿ ತಮ್ಮ ಶಿಕ್ಷಣದ ಆಳವಾನಿಗಳನ್ನು ಹಂಚಿಕೊಂಡು ಅದೆಷ್ಟೋ ವೃತ್ತಿಜೀವನದ ಮತ್ತು ಸಾಮಾಜಿಕ ಅನುಭವಗಳನ್ನು ಆವರಿಸಿದ ಚರ್ಚೆಗಳನ್ನು ನಡೆಸಿದರು. ಶಾಲಾ ಮುಖ್ಯೋಪಾಧ್ಯಾಯರಾದ ಬಾಲಕೃಷ್ಣ ಜಿ, ಶಿಕ್ಷಕರಾದ ಈಶ್ವರ ಮಾಸ್ಟರ್, ಆನಂದ ಮಾಸ್ಟರ್, ದೈಹಿಕ ಶಿಕ್ಷಕಿ ಶೋಫಿಯಾ, ಶಾಲಾ ಪಿಯೂನ್ ವಿಶ್ವನಾಥ್ ಹಾಗೂ ಶಿಕ್ಷಕಿಯರಾದ ಗಾಯತ್ರಿ, ಸುನೀತಾ, ಸಪ್ತೇಶ್ವರಿ, ಶ್ರೀಮತಿ, ಸರಸ್ವತಿ, ನಳಿನಿ, ಪ್ರಸನ್ನ, ಶ್ಯಾಮಲಾ, ಶಶಿಕಲಾ, ಗುಲಾಬಿ, ಲೀಲಾ, ರಮಣಿ, ಮರ್ಸಿ ಮತ್ತು ಈಗಿನ ದೈಹಿಕ ಶಿಕ್ಷಕಿಯಾದ ಅನಿತಾ ಟೀಚರ್ ಮೊದಲಾದವರು ಪಾಲ್ಗೊಂಡಿದ್ದರು. ಯತೀಶ, ದಿನೇಶ್, ಪ್ರಶಾಂತ್, ಗಫೂರ್, ನವಾಜ್ ತಂಗಳ್, ನವಾಜ್ ಹಾಗೂ ಪುತ್ತು ಬಾಚಲಿಕೆ ನೇತೃತ್ವ ನೀಡಿದರು. ನವಾಜ್ ವಂದಿಸಿ ಅಂಕಿತಾ ಕಾರ್ಯಕ್ರಮ ನಿರೂಪಿಸಿದರು. ಕಾರ್ಯಕ್ರಮವು ರಾಷ್ಟ್ರಗೀತೆಯೊಂದಿಗೆ ಮುಕ್ತಾಯಗೊಂಡಿತು.